ಎಲ್ರಿಗೂ ನಮಸ್ಕಾರಗಳು. Welcome back to Cricket Talk Shivu YouTube channel. ಇವತ್ತು ನಮ್ಮ ಮತ್ತೊಂದು ವಿಡಿಯೋ ಎಲ್ರಿಗೂ ಸ್ವಾಗತ. ಸ್ವಾಗತ. ಮ್ಯಾಟ್ರ್ ಅಂದ್ರೆ WPL ಅಂದ್ರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಟಿಕೆಟ್ಸ್ ಬಿಟ್ಟಾರೋ ಅಥವಾ RCB ticket ಹೆಂಗೆ ಬುಕ್ ಮಾಡೋದತ್ತ ಈ ವಿಡಿಯೋದ ನೋಡೋದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ಇಲ್ಲ WPL ಏನು ಮುಂದಿನ ಅದು ಫೆಬ್ರವರಿ, ಇದೇ ತಿಂಗಳು ಫೆಬ್ರವರಿ 14ರಿಂದ ಸ್ಟಾರ್ಟ್ ಆಗ್ಲತ್ತ WPL. ಅದು ಬೆಂಗಳೂರು, ವಡೋದರ ಮತ್ತು ಡೆಲ್ಲಿ ಒಳಗೆ, ಮುಂಬೈ, ಇವನ್ 4 ಸಿಟಿ ಒಳಗೆ ಅದಾವು. ಇದು ಟಿಕೆಟ್ ಬುಕ್ ಮಾಡೋದು ಭಾಳ ಭಾಳ ಈಸಿ ಐತಿ ಈ ಸಲ. ಏನಿಲ್ಲ, ಜಸ್ಟ್ ಗೂಗಲ್ಗೆ ಹೋಗ್ರಿ ಅಥವಾ ಬುಕ್ ಮೈ ಶೋ ಆ್ಯಪ್ ಇದ್ರೆ ಆ್ಯಪ್ ಡೌನ್ಲೋಡ್ ಮಾಡಿರಿ ಪ್ಲೇಸ್ಟೋರ್ ಅಂದ್ರೆ. ಬುಕ್ ಮೈ ಶೋ ಆ್ಯಪ್ ಅಲ್ಲಿ ಲೊಕೇಶನ್ ಕೇಳ್ತೈತಿ, ನೀವು ಯಾವ ಲೊಕೇಶನ್ದಾಗ ಇರ್ತೀರ ಅಲ್ಲಿರ್ರಿ. ನಾವು ಕರ್ನಾಟಕ ಸ್ಟೇಟ್ ಐತಿ, ಅದಕ್ಕೆ ಬೆಂಗಳೂರು ಲೊಕೇಶನ್ ಹಾಕೀನಿ. ಇದ್ರೊಳಗೆ ಈಗ ಸದ್ಯ ಇಲ್ಲಿ ಬೆಂಗಳೂರೊಳಗೆ ಯಾವ್ಯಾವ ಈವೆಂಟ್ಸ್ ಅದಾವ ಎಲ್ಲ ಬರ್ತಾವೆ. ಅದ್ರೊಳಗೆ ಇಲ್ಲಿ ಮ್ಯಾಲೆ ಬರ್ತಾವೆ ನಿಮ್ಗೆ. ಅದ್ರೊಳಗೆ sports, music shows, comedy shows ಐತೆ. ಇದ್ರೊಳಗೆ ಸ್ಪೋರ್ಟ್ಸ್ ಇರ್ತೈತಿ, ಸ್ಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡ್ಬೇಕು. ನೆಕ್ಸ್ಟ್ ಸ್ಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಬರ್ತಾವೆ ನೋಡ್ರಿ, ಟಾಟಾ WPL Bengaluru ಅಂತೇಳಿ. ಇದ್ರ ಮ್ಯಾಲೆ ಕ್ಲಿಕ್ ಮಾಡ್ಬೇಕು. ಸೊ ಇದ್ರ ಮ್ಯಾಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ ಸಲ ಭಾಳ ಸ್ವಸ್ತ ಅದಾವ ಟಿಕೆಟ್ ರೇಟ್, ಅಂದ್ರೆ 200 ಅಂತ ಸ್ಟಾರ್ಟ್ ಅದಾವು. ಹಿಂಗೆ ಓಪನ್ ಆಗೋದು ಒಂದು ಪೇಜ್ ಓಪನ್ ಆಕೈತಿ. ಆ ಪೇಜ್ ಒಳಗೆ RCB match select ಮಾಡೋದು ಇದ್ರೊಳಗೆ ಐತಿ. ಅಲ್ಲಿ ಎರಡನೇ ಮ್ಯಾಚ್ ಐತಿ, ಯಾವ್ದಂದ್ರೆ ಅದು RCB versus UP Warriors. ಇನ್ನು ಸೆಲೆಕ್ಟ್ ಮಾಡೋದು ಇದ್ರ ಮ್ಯಾಲೆ ಕ್ಲಿಕ್ ಮಾಡೋದು. ಕ್ಲಿಕ್ ಮಾಡಿದ ಕೂಡಲೇ ನೆಕ್ಸ್ಟ್ ಬುಕ್ ನೋ ಅಂತ ಕೇಳ್ತೈತಿ. ಅದ್ರೊಳಗೆ ಲೇಟ್ ಆಕೈತೆ, ಅಟ್ ಲಘುಟ ಟಿಕೆಟ್ ಬುಕ್ ಮಾಡ್ರಿ, ಅದಕ್ಕೆ ತುಂಬಲತ್ತಾವ. ನಮ್ಮ RCB ಅಂದ್ರೆ ಲಘುಟ ತುಂಬತಾವ ಟಿಕೆಟ, ಅದಕ್ಕೆ ಲಘುಟ ನೀವು ಬುಕ್ ಮಾಡಿರಿ. ಮತ್ತು ಇದ್ರೊಳಗೆ ಸೀಟ್ ಕೇಳ್ತೈತಿ, ಎಷ್ಟು ಮಂದಿ ಸೀಟ್ ಏನೈತಿ. ನಾ ಏನು ಬುಕ್ ಮಾಡಾಗಿಲ್ಲ, ಅದಕ್ಕೆ ನಮ್ದು ಬೆಂಗಳೂರಲ್ಲಿ ನಾವಿಲ್ಲಿ ನಾ ಸುಮ್ ತೋರ್ಸ್ಕೊಡತ್ ನಿಮ್ಗೆ. ಇದ್ರೊಳಗೆ ಸೀಟ್ ಕೇಳ್ತಾವು, ಒಂದತ್ತ ಸುಮ್ ಕೊಡ್ನು, ಒಂದತ್ತು ಕೊಡ್ನು. ಸೊ ಒಂದು ಟಿಕೆಟ್ ಸೆಲೆಕ್ಟ್ ಆತು. ಅದ್ರಲ್ಲ ಸ್ಟ್ಯಾಂಡ್ ಮೇಲೆ ಕೇಳ್ತೈತೆ ಅಂದ್ರೆ B stand, H lower ಇವು ಅಡ್ಡ ಉಳ್ದವತ್ತ, ಉಳ್ಕಿದ್ದೆಲ್ಲ ಫಿಲ್ ಆಗ್ಯಾವ ಈಗ, ಆಲ್ಮೋಸ್ಟ್ ಫಿಲ್ ಆಗ್ಯಾವ. ಇವು ಎರಡು ಅಂದ್ರೆ 200 ರೂಪಾಯಿದು 300 ರೂಪಾಯಿ ಸೀಟ್ ಅಟ್ಟ ಉಳ್ದಾವ ಇನ್ನು ಸ್ಟೇಡಿಯಮ್ದಾಗ. ನೋಡಿ ನಿಮ್ಗೆ ಯಾವ್ದು ಬೇಕು ಅದ್ರ ಪ್ರಕಾರ ನೀವು ಇಲ್ಲಿ 200 ಐತಿ, 300 ಐತಿ. ನಿಮ್ಗೆ 200 ಬೇಕಾದ್ರೆ ಹಿಂಗೆ 200 ಮೇಲೆ ಕ್ಲಿಕ್ ಮಾಡಿರಿ. ಹಾಂ, ಸೊ ಹಿಂಗೆ ಅಲ್ಲಿ ಚಿತ್ರ ಇರ್ತೈತಿ, ಯಾವ ಕಲರ್ ತಗೊಂಡು ಆ ಚಿತ್ರ ನಿಮ್ಗೆ ಯಾವ 200 ಬೇಕು 300 ರೂಪಾಯಿ ಬೇಕು ಅದ್ರ ಮೇಲೆ ಸ್ಟ್ಯಾಂಡ್ ಮೇಲೆ ಕ್ಲಿಕ್ ಮಾಡಿರಿ. ಅದ್ರೊಳಗೆ ಸೀಟಿನ ಚಿತ್ರ ಬರ್ತಾವೆ. ಬುಕ್ ಅಂತ ಹೊಡಿದು ಅದ್ರ ಮ್ಯಾಲೆ ಒತ್ತಣ ಬುಕ್ ಅಂತ ಬರ್ತೈತಿ. ಸೊ ಲೋಡ್ ಆಗತ್ತೆ ಪೇಜ್. ಅವಾಗ ಬರೋಣಾಗ ಏನೈತಿ, ತೆಳಗಿಲ್ಲಿ ಟಿಕೆಟ್ ರೊಕ್ಕ ತೋರಿಸ್ತೈತಿ. ಅವಾಗ ನೆಕ್ಸ್ಟ್ ಲಾಗಿನ್ ಟು ಪ್ರೊಸೀಡ್ ಅಂತ ಬರ್ತೈತಿ. ಲಾಗಿನ್ ಮಾಡೋದು, ನಿಮ್ಮ ಮೇಲ್ ID ಕೇಳ್ತೈತಿ. ನಾನು ಮೇಲ್ ID ಇಲ್ಲಿ ಕೊಡ್ಲಾತ್ನಿ. ನೆಕ್ಸ್ಟ್ ಏನು ಮುಂದೆ ಪ್ರೊಸೆಸ್ ಆಕೈತಿ. ಪ್ರೊಸೆಸ್ ಆಗಿ ಮೇಲ್ IDಗೆ ಲಾಗಿನ್ ಮಾಡೋದು. ಸೊ ನಿಮ್ದು ಇಲ್ಲಿ ಗೂಗಲ್ ತೊಗೊಳಿಕ್ಕೆ ಏನೈತಿ, ಮೊಬೈಲ್ ನಂಬರ್ ಹಾಕೋ ಆಪ್ಷನ್ ಐತಿ. ಮೊಬೈಲ್ ನಂಬರ್ ಹಾಕಿ OTP ತಗೋ ಲಾಗಿನ್ ಆಗ್ಬೋದು. ಸೊ ನೆಕ್ಸ್ಟ್ ಇದೇನಾಗ ಏನು ಬರ್ತೈತಿ, ನಾ ನಿಮ್ಮ ಇಮೇಲ್ ಹಾಕ್ಬೋದು. ಇಲ್ಲಿ ಇಮೇಲ್ ಹಾಕಿ ನೆಕ್ಸ್ಟ್ ಈ ಇಮೇಲ್ ಹಾಕಿದ ಕೂಡಲೇ ನೆಕ್ಸ್ಟ್ ನಿಮ್ಮ ಪೇಮೆಂಟ್ ಡೀಟೇಲ್ಸ್ ಕೇಳ್ತೈತೆ. ಅಂದ್ರೆ ಕಾರ್ಡ್ಲೆ ಮಾಡ್ತಾರೋ ಎತ್ತರಲೆ ಮಾಡ್ತಾರೆ ಕೇಳ್ತೈತಿ. ನೀವು ನೆಕ್ಸ್ಟ್ ಕಂಟಿನ್ಯೂ ಹೊಡ್ರಿ ಸಾಕು, ಮುಂದೆ ಕೇಳ್ತೈತಿ. ನೆಕ್ಸ್ಟ್ ಇನ್ನು ಪೇ ಮಾಡ್ರೆ ಮುಗಿದೋಯ್ತು, ನಿಮ್ಮ PDF ಬಂದು ಸೇವ್ ಆಕೈತಿ. ನೆಕ್ಸ್ಟ್ ಆರಾಮ್ ನೀವು ಬೆಂಗಳೂರು ಸ್ಟೇಡಿಯಮ್ಗೆ ಹೋಗಿ ಮ್ಯಾಚು ನೋಡ್ಬೋದು, ಫುಲ್ WPL match full ಎಂಜಾಯ್ನು ಮಾಡ್ಬೋದು. ಸೊ ಇದು ಭಾರಿ ಇದಿತ್ತು ಅಂದ್ರೆ ಈ ಸಲ, ಈ ಹೋದ ಸಲ ಇದ್ರೊಳಗೆ ಬುಕ್ ಮೈ ಶೋ ಇದ್ರೊಳಗಿತ್ತು ಹೋದ ವರ್ಷ, ಈ ಸಲ ಇದ್ರೊಳಗೆ ಇಟ್ಟಾರು. ಅಂದ್ರೆ ಚಲೋ ಐತೆ ನಮಗೂ. ಅಂದ್ರೆ ನಾವೇನು ಹೋಗಲ್ಲ ಕಾಲ ಎದಕ್ಕೆ ನಮ್ದು ಎಲ್ಲಿ ನಾವು ಬೆಂಗಳೂರು, ನಾವು ಇರೋದು ಬಾಗಲಕೋಟೆ ಹತ್ರ, ಇಲ್ಲಿಂತ್ರ ಹೋಗೋಕ್ಕಾಗಲ್ಲ ಅಲ್ಲಿ. ಜಸ್ಟ್ ನಿಮಗೋಸ್ಕರ ಇದು ವಿಡಿಯೋ ಆಗಿದ್ಲು ನಿಮಗೋಸ್ಕರನ. ಅಂದ್ರೆ ಬೆಂಗಳೂರು ಸಮೀಪ ಮತ್ತು ಯಾರ್ಯಾರು ಮ್ಯಾಚ್ ಹೋಗ್ಬೇಕು ಎಕ್ಸೈಟ್ ಆಗಿರ್ತಾರಲ್ಲ, ಹೆಂಗೆ ಟಿಕೆಟ್ ಬುಕ್ ಮಾಡೋತ್ತೆ ಈ ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋ ಇದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.